ನನ್ನ ಹೆಸರು ಮಾಯಿ ಅಂತ. ನಮ್ಮೂರು ಗೋಪಾಲ್ಪುರ. ನಾವು gopalaswamy betta ದ ಪಕ್ಕದಲ್ಲಿದ್ದೀವಿ. belluli ಬೆಳೆಯೋಕ್ಕೆ ಸೂಕ್ತವಾದ ಮಣ್ಣು, ಚೆನ್ನಾಗಿ ಬೆಳೆ ಬರುತ್ತೆ.
ವಾತಾವರಣ.
ವಾತಾವರಣ ಸೂಪರಾಗಿದೆ.
ಅದರಿಂದ ನಮಗೆ
ಅದರಿಂದ ನಮಗೆ belluli ಚೆನ್ನಾಗಿ ಬರುತ್ತೆ.
ಬೆಳೆಗಳು ಎಲ್ಲ ಬೆಳೆಗಿಂತ
ಎಲ್ಲ ಬೆಳೆಗಳು ಚೆನ್ನಾಗಿ ಬರ್ತವೆ. ಬೀಜ ತಂದು ಮೇಟುಪಾಳ್ಯಂ, ತಮಿಳ್ನಾಡು ಮೇಟುಪಾಳ್ಯಮಿಂದ ಬೀಜ ತಂದು ಅದು ಒಡೆಸಿ ಒಣಗಿಸಿ ಅದು ಮೊಳಕೆ ಬರೋಗಂಟ ಕಾಯಬೇಕು. ಕಾದು ಆಮೇಲೆ ದನ ಗೊಬ್ಬರ ಹೂಡಿ ಹೊಲನೆಲ್ಲ ಹದ ಮಾಡಿ
ಇಟ್ಕೊಂಡಿದ್ದು
ಇಟ್ಕೊಂಡಿದ್ದು. ಆಮೇಲೆ ಮೇ ತಿಂಗಳಲ್ಲಿ ನಾಟಿ ಮಾಡಬೇಕು.
ಮೇ ತಿಂಗಳಲ್ಲಿ ಅದಕ್ಕೆ
ಅದಕ್ಕಾದ ಕಳೆ ಔಷಧಿ ಐತೆ, ಗೋಲು.
ಗೋಲ್ ಅಂತ ಅನ್ನು ಹೊಡೆದು ಸಿಂಪಡಣೆ ಮಾಡಿ ಗೊಬ್ಬರ ಹಾಕಿ
ಅದು ಬಿಟ್ಟು DAP 17-17 20-20 ಗೊಬ್ಬರ ಹಾಕಿ ಚೆನ್ನಾಗಿ ಬೆಳೆ ಬರುತ್ತೆ.
10 ದಿನಕ್ಕೊಮ್ಮೆ ಗೊಬ್ಬರ ಮತ್ತು
10 ದಿನಕ್ಕೊಂದೊಮ್ಮೆ ಗೊಬ್ಬರ ಹಾಕ್ಬೇಕು.
10 ದಿನಕ್ಕೆ ಒಂದು ಸತಿ.
ಗೊಬ್ಬರ ಹಾಕಿ
ಯಾವ್ಯಾವ್ದು ಹಾಕ್ಬೇಕು ಈಗ? ಫಸ್ಟ್ 10 ದಿನಕ್ಕೆ ಯಾವ್ದು ಹಾಕ್ಬೇಕು?
ಫಸ್ಟು
ನೆಕ್ಸ್ಟ್
ಫಸ್ಟು ನಾಟಿ ಕಾಲಕ್ಕೆ ಬಂದು DAP 10-26 20-20 ಅವು ಹಾಕ್ಬೋದು.
ನಾಟಿ ಕಾಲಿಗೆ DAP, ಆಮೇಲೆ
ನೆಕ್ಸ್ಟ್ ಬಂದು ಈ ಥರ 15-15 ಹಾಕ್ಬೋದು.
ಹಾಕ್ಬೋದು. 15 ದಿನಕ್ಕೊಮ್ಮೆ ಔಷಧಿ, 15 ದಿನಕ್ಕೊಮ್ಮೆ ಸಿಂಪಡಣೆ ಔಷಧಿ.
ಒಂದು ಮೈ ಅದೇ ಗೊಬ್ಬರ ಹಾಕ್ಬೋದು. ಔಷಧಿ
ಅದಕ್ಕೆ ಅದಕ್ಕೊಂದು ಇದು ಬಿಡೋದಿಲ್ಲ,
ಹೇಳಿ ಸರ್.
ನಾಟಿ ಮಾಡೋದು 15 ದಿನಕ್ಕೊಂದು ಔಷಧಿ ಸ್ಪ್ರೇ ಮಾಡಬೇಕು.
ಗೆಡ್ಡೆ ಬಿಡೋದಿಲ್ಲ.
ಯಾವುದು ಸರ್?
ಅದು ಕ್ಯೂರೇಕನ್ ಆಗಲಿ ಹಾಗೂ ಡ್ರೈಸೀಲ್ ಆಗಲಿ ಎಲ್ಲ ಮಿಕ್ಸ್ ಮಾಡಿ ಡ್ರೈಸೀಲ್ ಮಾಡ್ಬೋದು.
ರೈಸಲ್ಲಿ ಹೇಳು,
ಅದು ಬಿಟ್ರೆ ರ್ಯಾಕೆಟು 10 ದಿನಕ್ಕೆ 15 ದಿನಕ್ಕೆ ಒಂದೊಂದು ಸಿಂಪಡಣೆ ಮಾಡಿದ್ರೆ ಸಾಕು.
ಸರ್, ಈಗ ನಿಮಗೆ ಇದಕ್ಕೆ 10 ದಿನಕ್ಕೊಂದು ಗೊಬ್ಬರ ಹಾಕ್ಬೇಕು ಅಂತ ಹೇಳಿದ್ರಿ. ಯಾವುದು ಸೂಕ್ತವಾದ ಗೊಬ್ಬರ ಸರ್ ಇದಕ್ಕೆ?
ನಾಟಿ ಕಾಲಿಗೆ DAP ಹೇಳು,
ನಾಟಿ ಕಾಲ್ಗಾದರೆ DAP 20-20 10-10 26 ನಾಟಿ ಕಾಲು.
10 ಸಾಕು,
ಅದಾದ 10 ದಿನಕ್ಕೆ ಸರ್?
ಅದಾದ
ಅದಾದ 10 ದಿನಕ್ಕೆ 15-15 ಆಗಲಿ 9-24 ಕೊಡ್ಬೋದು.
ಕೊಡ್ಬೋದು.
ಸರ್, ಈಗ ಇದಕ್ಕೆ ಯಾವ ಥರ ನೀರು ಕೊಡಬೇಕು ಇದಕ್ಕೆ? ಈಗ ಡ್ರಿಪ್ಪಲ್ಲಿ ಅವಸೇನ?
ಮಳೆ ಇಲ್ಲ ಅಂದ್ರೆ 6 ದಿನಕ್ಕೆ 5 ದಿನಕ್ಕೆ ನೀರು ಕೊಡಬೇಕು. ಮಳೆ ಆದರೆ ನೀರೇ ಬೇಕಾಗಿಲ್ಲ.
ಈಗ ನೀವು ಮೈಕ್ರೋ ಸ್ಪ್ರಿಂಕ್ಲರ್ ಮಾಡಿದ್ದೀರಾ, ಇದು ಉದ್ದೇಶ ಏನು ಸರ್? ನೋಡಿ,
ಇದು ಜಾಸ್ತಿ ನೀರು ಜಾಸ್ತಿ ಬೀಳಲ್ಲ, ಗಿಡಕ್ಕೆ ಏಟಾಗಲ್ಲ. ಅದರಿಂದ ಮೈಕ್ರೋ
ಈಗ belluli ಬೆಳೆಗೆ ಮೈಕ್ರೋ ಸ್ಪ್ರಿಂಕ್ಲರ್ ಆಗ್ಬೇಕಾ, ಇಲ್ಲ ಡ್ರಿಪ್ಪಲ್ಲಿ ಮಾಡ್ಬೋದಾ?
ಹೌದು,
ಏನು
ಡ್ರಿಪ್ಪಲ್ಲಿ ಬೆಳೆಯೋಕ್ಕಾಗಲ್ಲ.
ಡ್ರಿಪ್ಪಲ್ಲಿ ಆಗೋದು.
ಡ್ರಿಪ್ಪಲ್ಲಿ
ಡ್ರಿಪ್ಪಲ್ಲಿ ಬೆಳೆಯೋಕ್ಕಾಗಲ್ಲ. ಏನಾಗುತ್ತೆ ಸರ್ ಡ್ರಿಪ್ಪಲ್ಲಿ ಬೆಳೆದ್ರೆ?
ಇದಕ್ಕೆ ಬೇರು ಮಾರಿ ಥರ,
ನೀರು ಜಾಸ್ತಿ ತಗೊಬಿಡುತ್ತೆ, ಬೇರೆ ಮಾರಿ ರೀತಿ ಆಗ್ಬಿಡುತ್ತೆ.
ಇವಾಗ ನಿಮಗೆ ಬೇರು ಮಾರಿ ಬಂತು ಅಂದರೆ ಏನು ಮಾಡಬೇಕು ಅದಕ್ಕೆ?
ಅದಕ್ಕೆಲ್ಲ ಡ್ರೈಸೀಲು
ಅದು ಗೆಡ್ಡೆಗೆ ಬಿಡೋದಿದೆ,
ಹಾಂ, ಟ್ರೈಸಿಲ್ ಮತ್ತು
ಗೆಡ್ಡೆಗೆ ಡ್ರೈಸೀಲ್ ಬಿಡ್ಬೇಕು, ಟ್ರಂಚಿಂಗ್ ಮಾಡ್ಬೇಕಾಗುತ್ತೆ.
ಬಟ್ ಕಂಟ್ರೋಲ್ ಮಾಡೋದು ಕಷ್ಟ ಇರೋದ್ರಿಂದ ನಾವು ಇದನ್ನು ಅಳವಡಿಸ್ಬೇಕಾಗಿದೆ
ಡ್ರೆಂಚಿಂಗ್.
belluli ಬಂದು ಸೂಕ್ತವಾದ್ದು ಮೈಕ್ರೋನೇ.
ಮೈಕ್ರೋ.
ಸರ್, ಇವಾಗ belluli ಬೆಳೆ ನೀವು ನಾಟಿ ಮಾಡಿದ ದಿನದಿಂದ ಎಷ್ಟು ದಿನಗಳ ಬೆಳೆ ಸರ್ ಇದು?
ಇದು ನಾಟಿ ಮಾಡ್ತಣಿಂದ ಚೆನ್ನಾಗಿ ತಾಕತ್ತಿಗೆ ಮುಣ್ಣಿದ್ರೆ 90 ದಿನ ತಕತ್ತೆ. ಒಂದು ಸ್ವಲ್ಪ ಮಣ್ಣು ಒಂದು ಸ್ವಲ್ಪ ತಾಕತ್ತಿಲ್ಲ ಅಂದರೆ 85 ಇದ್ರ 75 ದಿನ ಒಳಗೆ.
ಸರ್, ಈಗ belluli ಬೆಳೆ ಬೆಳಬೇಕು ಅಂದರೆ ಒಂದು ಎಕರೆಗೆ ಎಷ್ಟು ಖರ್ಚು ಬೀಳುತ್ತೆ ಸರ್ ರೈತರಿಗೆ
ಬಿತ್ತನೆ ಮೇಲೆ ರೈಟು.
ಈ ಸಾರಿ? ಅಂದರೆ ಈ ವರ್ಷ ಏನು ರೇಟ್ ಆಯಿತು ಒಂದು ಎಕರೆಗೆ?
ಈ ಸಾರಿ ಬಂದು 1 ಲಕ್ಷ ಆಗೈತೆ. ಒಂದು ಎಕರೆಗೆ 1 ಲಕ್ಷ.
ಬಿತ್ತನೆ ಏನು ರೇಟ್ ಬಿತ್ತು ಸರ್?
ಬಿತ್ತನೆ 15ರಿಂದ 20 ಸಾವಿರ.
15ರಿಂದ 20 ಸಾವಿರ ಬಿದ್ದಿದೆ ಬಿತ್ತನೆಗೆ. ಇವಾಗ ನಿಮಗೆ ಇದನ್ನು ಭೂಮಿನ ಹದ ಮಾಡೋದ್ರಿಂದ ಹಿಡಿದು ನೆಕ್ಸ್ಟು ಹಾಲು ಏನು ಬೆಳ್ಳುಳ್ಳಿನ ಕೀಳೋ ತನಕ, ಅಂದರೆ ಇದ್ದ ಮಾರ್ಕೆಟಿಗೆ ತಗೋ ಹೋಗೋ ತನಕ ಒಬ್ಬ ರೈತನಿಗೆ ಎಷ್ಟು ಒಂದು ಎಕರೆಗೆ ಎಷ್ಟು ಖರ್ಚು ಬೀಳ್ಬೋದು ಸರ್?
ಒಂದು ಎಕರೆಗೆ 1 ಲಕ್ಷ ಖರ್ಚಾಗುತ್ತೆ.
1 ಲಕ್ಷ ಖರ್ಚು ಬೀಳುತ್ತೆ. ಆದಾಯ ಸರ್ ಏನು ನಿರೀಕ್ಷೆ ಮಾಡ್ಬೋದು ಇದರಿಂದ?
ರೈಟ್ ಇದ್ದರೆ, ಈ ರೈಟ್ ಇದ್ರೆ ಮಾಮೂಲಿ ಒಂದು ಎಕರೆಗೆ 50,000ದಿಂದ 30,000ರಿಂದ 50,000 ಐತೆ.
ಈ ವರ್ಷ ಏನಿದೆ ಸರ್ ರೈಟು? 50,000 ಇದೆ ಒಂದು ಎಕರೆಗೆ. ಅಂದರೆ ಈ ವರ್ಷ ಇಳುವರಿ ಏನು ಎಕ್ಸ್ಪೆಕ್ಟ್ ಇದೆ ನಿಮ್ಮದು?
ಒಂದು ಎಕರೆಗೆ
ಇಳುವರಿ ಬಂದು ಈ ಒಂದು ಎಕರೆಗೆ 20ರಿಂದ 30 ಕ್ವಿಂಟಲ್ ಅಷ್ಟೆ.
30 ಕ್ವಿಂಟಲ್ ಬಿತ್ತು ಅಂದರೆ ಎಷ್ಟಾಯಿತು ಸರ್? ಈಗ ಇವತ್ತು ರೈತರು ಈ ಆದಾಯದಲ್ಲಿ belluli ಬೆಳೆದ್ರೆ,
ಚೆನ್ನಾಗಿದ್ರೆ, ಫೈಲ್ಯೂರ್ ಆದರೆ ಅದರಲ್ಲೂ ಇಳುವರಿ ಕಮ್ಮಿ ಆಗುತ್ತೆ.
ಈಗ ಕಳೆದ ವರ್ಷ ಏನು ರೇಟ್ ಇತ್ತು ಸರ್?
ಕಳೆದ ವರ್ಷ 30,000 ಟಾಪ್ ಇತ್ತು.
ಕಳೆದ ವರ್ಷನೂ 20
30,000 ಇತ್ತು. ಕಳೆದ ವರ್ಷ ಏನು ಆದಾಯ ಸಿಕ್ಕಿದೆ, ಎಷ್ಟು ಹಾಕಿದ್ರಿ
ನಾವು ಒಂದು ಹೆಚ್ಚು ಕಮ್ಮಿ ಒಂದು 7-8 ಎಕರೆ ಹಾಕಿದ್ವು.
ಹೋದ ಸತಿ?
ಒಂದು 3 ಎಕರೆ ಫೈಲ್ಯೂರ್ ಆಯಿತು, ಒಂದು 5 ಎಕರೆ ಇತ್ತು.
ಹಾಂ, ಖರ್ಚು ಎಷ್ಟಾಗಿತ್ತು ಸರ್ ನಿಮಗೆ 7-8 ಎಕರೆಗೆ?
ಖರ್ಚು 7-8 ಎಕರೆಗೆ 15 ಲಕ್ಷ ಖರ್ಚಾಗಿತ್ತು.
ಆದಾಯ ಎಷ್ಟು ಬಂತು ಸರ್ ನಿಮಗೆ?
ಆದಾಯ 60 ಲಕ್ಷ ಆಗಿದೆ.
60 ಲಕ್ಷ ಆಯಿತು. ಅಂದರೆ ಖರ್ಚು ಕಳೆದ ಇಲ್ಲ, ಖರ್ಚನ್ನು ಸೇರ್ಸ?
ಖರ್ಚು ಸೇರಿಸಿ, ಖರ್ಚು ಕಳೆದ್ರೆ 45 ಲಕ್ಷ 50 ಲಕ್ಷ.
ಖರ್ಚು ಸೇರಿಸಿ 45 ಲಕ್ಷ ನೀವು ಒಳವಾಗಿ ಸಿಕ್ತು ನಿಮ್ಮ ಕೈಗೆ. ಇವಾಗ ನೀವು ಮಾರ್ಕೆಟಿಂಗ್ ಯಾವ ಥರ ಸರ್? ಇಲ್ಲಿಂದ ಮೇಟ್ಪಾಳ್ಯಕ್ಕೆ ಯಾಕೋ ಹೋಗ್ಬೇಕಾ, ಹೆಂಗೆ ಇಲ್ಲಿಗೆ ಬಂದು ತಗೋತಾರ?
ಮೇಟ್ಪಾಳ್ಯ ಬಿಟ್ರೆ ಇನ್ನೆಲ್ಲೂ ಇಲ್ಲ ಮಾರ್ಕೆಟು.
ಇಲ್ಲಿ ಜಮೀನು ಬಂದು ತಗೊಳ್ಳಲ್ಲ ಯಾರು ಸರ್?
ಇಲ್ಲ ತಗೊಂಬಲ್ಲ.
ಈಗ ಇದು ಯಾವುದೇ ಯಾವುದೇ ರೋಗಗಳು ಬರಲ್ವ ಇದಕ್ಕೆ? ಯಾವ ಥರ ರೋಗಗಳು ಏನು ಬರುತ್ತೆ?
ರೋಗಗಳೇ ಜಾಸ್ತಿ ಇದಕ್ಕಿರೋದು. ಆದ್ರೆ ಏನಾದ್ರೆ ನಮ್ಮ ಕ್ಲೈಮೇಟ್ಗೆ ಅಡ್ಜಸ್ಟ್ ಐತೆ belluli.
ಅಂದರೆ ನಿಮ್ಮ ವಾತಾವರಣದಲ್ಲಿ ರೋಗ ಬರಲ್ಲ ಇದು.
ನಮ್ಮ ವಾತಾವರಣ ಬಿಟ್ಟರೆ ಬೇರೆ ಎಲ್ಲೂ ಬೆಳೆಯೋಕ್ಕಾಗಲ್ಲ ಇದನ್ನು.
ಬರಲ್ಲ ಬೆಳೆಯೋಕೆ. ನಮ್ಮ ವಾತಾವರಣ ಬಿಟ್ಟು ಬೇರೆ ಕಡೆ ಬೆಳೆಯೋಕೆ ಕಷ್ಟನೇ ಇದೆ.
ಈಗ ಏನು ರೋಗ ಬರ್ಬೋದು ಸರ್ ಬಂದರೆ ಗಿಡಕ್ಕೆ?
ಇದಕ್ಕೆ ಗಿಡಕ್ಕೆ ಬ್ಲೈಟ್ ಬೀಳುತ್ತೆ.
ತೋರಿಸಿ ಒಂದು ಸ್ವಲ್ಪ
ಈ ಥರ ಚುಕ್ಕಿ ಚುಕ್ಕಿ ವೈಟ್ ವೈಟ್ ರೀತಿ ಐತೆ, ಚುಕ್ಕಿ ಚುಕ್ಕಿ ರೀತಿ ಬರುತ್ತೆ ಈ ಥರ.
ವೈಟ್ ವೈಟ್ ಬರ್ತಲ್ಲ, ಇದು ಬಂದಾಗ ಕಾಯಿ ಬರೋದು ಸ್ವಲ್ಪ ಕಡಿಮೆ ಇರುತ್ತೆ,
ಇಲ್ಲಿ ಬಂದು ಈ ಥರ ಬರುತ್ತೆ ಚುಕ್ಕಿ. ಅದು ಜಾಸ್ತಿ ಬಂತು ಅಂದರೆ ಕಾಯಿ ಬರಲ್ಲ.
ಕಾಯಿ ಬರೋದು ಕಡಿಮೆ ಇರುತ್ತೆ. ಅಂದರೆ ಒಳಗಡೆ ಒಂಥರ ಏನು ಥರ ಇರ್ತದೆ.
ಸರ್. ಒಂದು
ಮೊಳಕಲ್ ಮಾರಿ
ಎಕರೆಗೆ ಎಷ್ಟು ಕ್ವಿಂಟಲ್ ಇಳುವರಿ ಬೀಳುತ್ತೆ ಸರ್?
ಚೆನ್ನಾಗಿ ಬೆಳೆದ್ರೆ 35 ಕ್ವಿಂಟಲ್ ಇವಾಗ.
ಹ್ಞೂ, ನಿಮ್ಮ ಈ ವಾತಾವರಣಕ್ಕೆ ಎಷ್ಟು ಕ್ವಿಂಟಲ್
ಮೊದಲೆಲ್ಲ ಸ್ಟಾರ್ಟಿಂಗ್
30 ಕ್ವಿಂಟಾಲು 30
ಬೆಳೆದಿದ್ದಾರೆ ಸರ್?
40 ಕ್ವಿಂಟಲ್ನ ಬೆಳೆದ್ರೆ ಒಂದು ಎಕರೆ.
40 ಕ್ವಿಂಟಲ್ನ. ಕನಿಷ್ಠ ಅಂದರೆ ಎಷ್ಟು ಕ್ವಿಂಟಲ್ ಬೆಳೆಯುತ್ತೆ ಸರ್?
ಕನಿಷ್ಠ ಅಂದ್ರೆ 15 ಕ್ವಿಂಟಲು ಲಾಸ್ಟ್.
ಸರಿ ಸರ್. ಈ ವರ್ಷ ಎಷ್ಟು ಎಕರೆ ಹಾಕಿದ್ದೀರಾ ನೀವು belluli?
ನಾವು ಒಂದು ಈ ವರ್ಷ 8 ಎಕರೆ ಹಾಕಿದ್ವಿ.
8 ಎಕರೆ ಹಾಕಿದ್ದೀರಾ. ಈಗ ನೀವು ಬಿತ್ತನೆನ ಮೇಟ್ಪಾಳ್ಯದಿಂದ ತರ್ತೀರಾ ಅಂತಂದ್ರಿ. ಈಗ ನೀವೇ ಡೈರೆಕ್ಟಾಗಿ ಹೋಗಿ ತರ್ತೀರಾ, ಇಲ್ಲ ಯಾರಾದ್ರು ಡೀಲರ್ಸ್ ಇದ್ದಾರಾ ತಗೊಬಂದು ಕೊಡೋ ಅಂಥವ್ರು?
ಇಲ್ಲ ಇಲ್ಲ, ನಾನೇ ಡೀಲರ್ಸು, ನಾನೇ ತಂದು ಕೊಡ್ತಾಯಿದ್ದೀನಿ.
ನೀವೇ ಕೊಡ್ತೀರಾ ಫಾರ್ಮರ್ಸ್ಗೆ? ಈಗ belluli ಏನು ವೆರೈಟಿ ಸೀಡ್ಗಳಿದೆ ಸರ್?
ಒಂದೇ ವೆರೈಟಿ ಇದು.
ಒಂದೇ ವೆರೈಟಿ. ಹ್ಞೂ, ಅಂದರೆ ನೀವು ತಂದು ಇಲ್ಲಿ ಫಾರ್ಮರ್ಸ್ಗೆ ಇದು ಮಾಡ್ತೀರಾ.
ನಮ್ಮ belluli ನಾಟಿಗಾಗಲ್ಲ, ಊಟಿ ಬೆಳ್ಳುಳ್ಳಿನೇ ತಂದು ನಾಟಿ ಮಾಡ್ಬೇಕು.
ಅಂದರೆ ನಾವು ಬೆಳೆದಿರೋ ಬೆಳ್ಳುಳ್ಳಿನ ನಾವು ನಾಟಿ
ಅದು ಆಗಲ್ಲ,
ನಾಟಿಗಾಗಲ್ಲ,
ಮಾಡೋಕ್ಕಾಗಲ್ಲ.
ತಮಿಳ್ನಾಡ್ದೇ ಆಗ್ಬೇಕು
ತಮಿಳ್ನಾಡ್ದೇ ಊಟಿ belluli ಬಂದು ಇಲ್ಲಿ ಸೀಡ್ಸ್ಗೆ ಆಯ್ತು ಅಷ್ಟೆ.
ಅಂದರೆ ನಾವು ಊಟಿಲಿ ಬೆಳೆದಿರೋ ಬೆಳ್ಳುಳ್ಳಿನ
ಸೀಡ್ಸ್. ನಮ್ಮ belluli ನಾವು ಡೆಲಿವರಿ ಮಾಡ್ತೀವಿ ಬೇರೆ ಕಡೆ.
ನಮ್ಮ belluli ಬರೀ ತಿನ್ನಾಕ ಮಾರಕ್ಕೆ ಹೋಗುತ್ತೆ ಅಷ್ಟೆ.
ಈ ವರ್ಷ ಸರ್ ಮಳೆ ತುಂಬ ಅಧಿಕವಾಗಿದೆ. ಈಗ ನಮ್ಮ ಕರ್ನಾಟಕದಲ್ಲಿ ಮತ್ತು ನಮ್ಮ chamarajanagara ಅಧಿಕವಾದ ಮಳೆ ಆಗಿದೆ. ಅದರಿಂದ ನಿಮ್ಮ ಬೆಳೆಗೆ ಏನಾದ್ರು, belluli ಬೆಳೆಗೆ ಏನಾದ್ರು ಎಫೆಕ್ಟ್ ಆಗಿದೆಯಾ?
ಹಾನಿಯಾಗಿದೆ.
ಏನು ಅದಕ್ಕೆ ಅದನ್ನ ಕಂಟ್ರೋಲ್ ಮಾಡೋಕ್ಕೆ ಈಗ ಮಳೆ ಬಂತು,
ಇಳುವರಿ ಸ್ವಲ್ಪ ಕಡಿಮೆ,
ಇಳುವರಿ ಕಮ್ಮಿ, ಎರ್ಮೋನ್ಗಳೆಲ್ಲ ಮಾರಿ.
ಎರ್ಮಣ್ಣೆಲ್ಲ ಮಾರಿ.
ಒಟ್ಟಾರೆ
ಕೆಂಪು ಮಣ್ಣುಗಳೆಲ್ಲ ಪರವಾಗಿಲ್ಲ, ಎರ್ಮೋನ್ಗಳೆಲ್ಲ ಮಾರಿ ಏಟು ಫೈಲ್ಯೂರಿ ಆಗಿವೆ.
ಇಳುವರಿ ಕಮ್ಮಿ.
ಇವಾಗ ಸರ್ 85 ದಿನ ಆದಮೇಲೆ ಇದನ್ನ ಕೀಳಬೇಕು ಅಲ್ವಾ? ಇವಾಗ ಇದು ರೆಡಿ ಇದೆಯಾ ಕೀಳೋಕ್ಕೆ?
ಇದು ರೆಡಿ ಇದೆ.
ಇದು ರೆಡಿ ಇದೆಯಾ? ಅದು ಕಿತ್ತಿ ತೋರಿಸಿ ನೋಡೋಣ, ಯಾವ ಎಷ್ಟಿದೆ.
ದೊಡ್ಡ
ಒಂದು ಗಿಡದಲ್ಲಿ ಇಷ್ಟೇನ ಬರೋದು?
ಹೌದು,
ಒಂದೇ ಒಂದೇ.
ಒಂದೇನಾ? ಒಂದು ಎರಡು ಮೂರು ಗಿಡ ಕೀಳಿ ಸರ್.
ಕಿತ್ತಾಕುಮೈ ದಪ್ಪ.
ಅಲ್ಲಿ ಕಿತ್ತಿರೋಣಿ ಎತ್ಕೊಂಡ್ರೆ ಆಗೋದು.
ಇದು ಸರ್ ಇಷ್ಟು. ಇದು ಇನ್ನೂ ಸೈಜ್ ಬರ್ಬೇಕಾ ಇಲ್ಲ ಇದು ಕಡಿಮೆನಾ?
ಇನ್ನೂ ಸೈಜಿಗಿರೋಣಿ.
ಇವಾಗ ಕೀಳಕ್ಕೆ ಸ್ಟಾರ್ಟ್ ಮಾಡಿರೋದ ಸರ್ ಇದು? ಇಷ್ಟು ಇದು ಸೈಜ್ ಇದು ಸರಿನಾ ಇಲ್ಲ ಇದಕ್ಕಿಂತ ಸೈಜ್ ಬರುತ್ತಾ?
ಇದಕ್ಕಿಂತ ಸೈಜ್ ಬರುತ್ತೆ.
ಇದಕ್ಕಿಂತ ಸೈಜ್ ಬರುತ್ತಾ? ಇದು ಯಾಕೆ ಸರ್ ಕಡಿಮೆ ಆಗಿದೆ ಸೈಜು?
ಮಳೆಯಿಂದ ಅಡಿ.
ಮಳೆ ತುಂಬ ಜಾಸ್ತಿ ಆಯಿತಾ ಕಡಿಮೆ ಆಯಿತಾ ಸರ್ ಈ ಸತಿ?
ಎಲ್ಲ ಕೇಳಬೇಕು ನಾವು,
ಮಳೆ ಜಾಸ್ತಿ.
ಮಳೆ ಜಾಸ್ತಿ ಈ ಸರಿ.
ಕೇಳಬೇಕು ನಾವು.
ಈ ಸತಿ ಮಳೆ ಜಾಸ್ತಿ ಆಗೋದ್ರಿಂದ ಎಷ್ಟು ಇಳುವರಿ ನಿರೀಕ್ಷೆಯಲ್ಲಿದ್ದೀರಾ ಸರ್
ಆಯ್ತು,
ಈ ಸಾರಿ 25 ಕ್ವಿಂಟಲ್ 1 ಎಕರೆ.
ಒಂದು ಎಕರೆಗೆ? ಸರ್ ಇವಾಗ ಈಗಿರೋ ರೈಟ್ಗೆ ಒಂದು ಎಕರೆಗೆ ರೈತ ಎಷ್ಟು ಕ್ವಿಂಟಲ್ ಬೆಳೆದ್ರೆ ಬಚಾವ್ ಆಗ್ಬೋದು?
25 3 75,
ಈ ವರ್ಷ ಇಳುವರಿಗ 25 ಕ್ವಿಂಟಲ್ ಬಿದ್ದರೆ ಬಚಾವ್.
ಬಚಾವ್.
8ರಿಂದ 10 ಲಕ್ಷ.
ಸರ್ ಇಲ್ಲಿ belluli ಕಿತ್ತಿದೆ, ಇದು ನಿಮ್ಮದೇ ಅಲ್ವಾ? ಇದನ್ನ ಕಿತ್ಬಿಟ್ಟು ಎಷ್ಟು ದಿನ ಇಡಬೇಕು ಸರ್ ಈ ಥರ?
2 ದಿನ ಇದ್ರೆ ಸಾಕು.
2 ದಿನ ಅಂದರೆ ಅರಿ ಮೇಲೇ 2 ದಿನ ಇರಬೇಕು.
ಅರಿ ಮೇಲೆ 2 ದಿನ.
ಇದು ಏನು ಉದ್ದೇಶಕ್ಕೆ ಸರ್ ಇದು?
ಗುಡ್ಡ ಮೇಲೆ, ಗುಡ್ಡ ಮೇಲೆ
ಇದು ಒಂದು ಸ್ವಲ್ಪ ಹಸಿ ಇದೆಯಲ್ಲ, ಅದು ಆ ಡ್ರೈ ಅಲ್ಲಿ ಅಂತ.
ಅಂದರೆ ಮಳೆಯಿಂದ
ಇಲ್ಲ, ಗಿಡ ಡ್ರೈ ಆದ್ರೆ ಕಾಯಿ ತೊಟ್ಟು ತೊಟ್ಟು ಬಂದು ಸಣ್ಣ ಅಲ್ಲಿ ಅಂತ ಅಷ್ಟೆ. ಈ ತೊಟ್ಟು ಹಸಿ ಕಮ್ಮಿ ಅಲ್ಲಿ ಅಂತ,
ಯಾವುದು ಸರ್?
ಹಸಿರು ಇರಬಾರ್ದು.
ಹಸಿರು ಇರಬಾರ್ದು ಅಂತ ಇದು
ಅಂದರೆ 2 ದಿನ ಅರಿ ಮೇಲೆ ಇಡಬೇಕು ಇದನ್ನು.
ಅರಿ ಮೇಲೆ ಇರೋದು.
ಗುಡ್ಡ ಮೇಲೆ
ಸರಿ ಸರ್, ಈಗ ಇದಾದಮೇಲೆ ಏನು ಇದನ್ನ ಈ ಥರ ಕಿತ್ತಾದಮೇಲೆ ಇದನ್ನ ನೆಕ್ಸ್ಟ್ ಏನು ಮಾಡ್ತೀರಾ ಸರ್?
ಗುಡ್ಡೆ ಮಾಡ್ತೀವಿ, ಆ ಥರ
ಯಾವುದೋ ಆ ಥರ ಅಲ್ಲಿಗೆ ಹೋಗೋಣ ನೋಡಿರಿ. ಈಗ ಆ ಥರ ಅರಿ ಆದಮೇಲೆ ಈ ಥರ ಗುಡ್ಡ ಮಾಡ್ತೀರಾ?
ಗುಡ್ಡೆ ಮಾಡ್ತೀವಿ.
ಇದೆಷ್ಟು ದಿನ ಇರಬೇಕು ಸರ್?
ಇದು ಒಂದಿನ ಇದ್ರೆ ಸಾಕು.
ಒಂದೇ ದಿನ.
ಕಲರ್ ಬರುತ್ತೆ, ಶೈನಿಂಗ್ ಬರುತ್ತೆ ಅಂತೇಳಿ
ಈಗ ಸರ್ ಇದಕ್ಕೆ ಕಲರ್ ಬರೋಕ್ಕೆ ಮತ್ತು ದಪ್ಪ ಆಗೋಕ್ಕೆ ಏನೋ ಗೊಬ್ಬರ ಕೊಡ್ತೀರಾ?
ಸ್ಟಾರ್ಟಿಂಗ್ ಕೊಡ್ತೀವಲ್ಲ ಅದೇ ಕಲರ್ ಗಿಲರ್ ಲಾಸ್ಟ್ ಎಲ್ಲ ಗೊಬ್ಬರ ಬೇಕಾಗಿಲ್ಲ.
ಅದೇ ಅದು ಬಿಟ್ರೆ ಪೊಟಾಸ್ ಗಿಟಾಸ್ ಏನೂ ಕೊಡಲ್ಲ ಇದಕ್ಕೆ?
ಕೊಡ್ಬೋದು.
ಪೊಟಾಸ್ನು ಕೊಡ್ಬೋದು, ಆದ್ರೆ ಮಳೆ ಜಾಸ್ತಿ ಆದ್ರೆ ಕೊಡೋಕ್ಕಾಗಲ್ಲ.
ಟೈಮ್ ಬಂದಾಗ ಅದು ತಪ್ಪು ಆಗುತ್ತೆ.
ಸರ್ belluli ಬೆಳೆ ಬಗ್ಗೆ ನೀವು ರೈತರಿಗೆ ಯಾವ್ದಾದ್ರು ಮಾಹಿತಿ ಕೊಡಬೇಕಾದ್ರೆ ಏನು ಕೊಡೋಕ್ಕೆ ಇಚ್ಛಿಸ್ತೀರಾ ಸರ್?
ನಾವು ಬೆಳ್ಳುಳ್ಳಿ ಚೆನ್ನಾಗಿ ಬೆಳಬೇಕು, ಮಣ್ಣು ಫಲವತ್ತಾಗಿರ್ಬೇಕು ಅಂಥವ್ರು ಕೊಟ್ಟರೆ ನಾವು ಸೀಡ್ಸ್ ಕೊಡೋದಕ್ಕೂ ಆ ರೀತಿ ಕೊಡೋದು.
ಸರ್ ಈಗ ನೀವು ಸೀಡ್ಸ್ ಕೊಡ್ತೀರಾ, ನಿಮ್ಮಿಂದ ಸ್ವಲ್ಪ ಜನಕ್ಕೆ ಅನುಕೂಲ ಆಗಲಿ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ, ಮತ್ತು ನೀವು ಸೀಡ್ ಎಲ್ಲಿ ಸಿಗುತ್ತೆ, ನೀವು ಎಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು ನಿಮ್ಮನ್ನ ಅಂತ ಹೇಳಿ ಸರ್.
ನಾವು ಊರಲ್ಲೇ ಇರ್ತೀವಿ, ಗೋಪಾಲ್ಪುರದಲ್ಲಿ.
ಗೋಪಾಲ್ಪುರದಲ್ಲಿ. ಹಾಂ,
ಆದರೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಬಂದು 7975076295.
Okay sir, thank you, ಧನ್ಯವಾದಗಳು ಸರ್ ಇಷ್ಟು ಮಾಹಿತಿ ಕೊಟ್ಟಕ್ಕೆ ರೈತರಿಗೆ.
Thank you.